ಹಲೋ ಶಶಿಕಲಾ, ಏನು ಮಾಡ್ತಿದ್ಯಾ? ಹೌದಾ, ನಂದು ಅಡುಗೆ ಮಾಡ್ತಾಯಿದ್ದೀನಿ, ಇನ್ನೂ ಮುಗಿಲಿಲ್ಲನೇ. ಎಷ್ಟು ಮಾಡಿದ್ರೂ ಅಷ್ಟೇ, ನಮ್ಮ ಅತ್ತೆಗೆ ನಾನೇ ಎಷ್ಟು ಮಾಡಿದ್ರೂ ಅವಳಿಗೆ ಮೆಚ್ಚೋಕೆ ಆಗೋದಿಲ್ಲ. ಊರು ತುಂಬ ಹೇಳ್ಕೊ ಬರ್ತಾಳೆ ನನ್ನ ಬಗ್ಗೆ. ಬೇಜಾರಾಗ್ತದೆ. ಒಂದು ವರ್ಷ ಆಯಿತು, ಅತ್ತೆಗೆ ಜಾಸ್ತಿ ಏನು ಕೆಲಸನೂ ಮಾಡೋದಿಲ್ಲ, ಸುಮ್ಮನೆ ಕೂತ್ಕೊಳ್ತಾಳೆ. ಆದ್ರೂ ನನ್ನ ತಪ್ಪೇ ಕಂಡು ಹಿಡಿತಾಳೆ. ಎಷ್ಟು ಬೇಜಾರಾಗ್ತದೆ ಗೊತ್ತಾ? ಏನು ಮಾಡೋದು, ಮುಂದೊಂದು ದಿನ ಆದರೂ ನಾನು ಅತ್ತೆ ನನ್ನ ಅರ್ಥ ಮಾಡ್ಕೊಳ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅಡುಗೆ ಎಲ್ಲ ಆಯಿತಾ? ಹೌದಾ, ಹಾಂ ಸರಿ. ಹಾಗಾದರೆ ನಾನು ನಿನಗೆ ನಾಳೆ ಫೋನ್ ಮಾಡ್ತೀನಿ. ಯಾರೋ ಬಂದಂಗೆ ಅನಿಸ್ತದೆ ಮನೆಗೆ, ನೋಡ್ತೀನಿ. ಅಯ್ಯೋ, ಅತ್ತೆ ಕರಿತಾ ಇದ್ದಾರಲ್ಲ, ಯಾರೋ ಬಂದಿದ್ದಾರೆ ಇರಬೇಕು ಮನೆಗೆ.
ಮಮತಾ, ಏ ಮಮತಾ, ಎಲ್ಲಿದ್ಯೆ? ಯಾರೋ ಕರೀತಾ ಇದ್ದಾರೆ ನೋಡು ಸ್ವಲ್ಪ. ಯಾರೋ ಬಂದಿದ್ದಾರೆ ಇರಬೇಕು ಮನೆಗೆ, ನಾನೇ ಹೋಗ್ತೀನಿ ನೋಡ್ತೀನಿ. ಏ ಜ್ಯೋತಿ, ಜ್ಯೋತಿ, ಏನೇ ಅಪರೂಪಕ್ಕೆ ಬಂದುಬಿಟ್ಟಿದ್ಯಾ ನಮ್ಮ ಮನೆಗೆ? ತುಂಬ ಖುಷಿ ಆಯಿತು ನೀ ಬಂದಿದ್ದು ನನಗೆ.
ಹಾಂ, ಇಲ್ಲೇ ಮಾರ್ಕೆಟಿಗೆ ಬಂದಿದ್ದೆ, ನಿಮ್ಮನೆ ನೆನಪಾಯ್ತು, ಗಿರಿಜಮ್ಮನ ಮನೆಗೆ ಹೋಗಿ ಬರುವ ಅಂತ ಬಂದೆ.
ಮತ್ತು ಮನೇಲೆಲ್ಲ ಆರಾಮಿದ್ದಾರಾ?
ಹೌದು ಗಿರಿಜಕ್ಕ, ಮನೇಲೆಲ್ಲರೂ ಆರಾಮಿದ್ದಾರೆ. ಮತ್ತು ನಿಂದೇನು ಸುದ್ದಿ? ಮಗಂದು ಮದುವೆ ಮಾಡಿದೆ, ಸೊಸೆನೂ ಬಂತು. ನಿಂಗೇನು ಈಗ ಕೆಲಸ ಇಲ್ಲಲ್ಲ, ಆರಾಮಾಗಿ ಕೂತ್ಕೊಂಡು ತಿನ್ನೋದು ಮಲಗೋದು ಇಷ್ಟೇ ಅಲ್ಲ ನಿಂದು ಕೆಲಸ?
ಅಯ್ಯೋ ಜ್ಯೋತಿ, ನಾನು ಆರಾಮಾಗಿ ಕೂತ್ಕೊಳ್ಳೋದಾ? ಏನು ಕೇಳ್ತಿ ನಮ್ಮ ಸೊಸೆದು? ಮದುವೆ ಮಾಡಿದ್ದಷ್ಟೇ ಮಗಂದು. ನಾನು ಮಗನ ಮದುವೆ ಮಾಡಿದ್ರೆ ಸೊಸೆ ಬರ್ತಾಳೆ, ಎಲ್ಲ ಕೆಲಸ ಮಾಡ್ತಾಳೆ, ನಾನು ಆರಾಮಾಗಿ ಕೂತ್ಕೊಂಡಿರೋದು ಅಂತ ತಿಳ್ಕೊಂಡಿದ್ದೆ. ನೋಡಿದರೆ ಎಲ್ಲ ಕೆಲಸ ನಾನೇ ಮಾಡಬೇಕು. ಅವಳ್ದೇನು ತಿರ್ಗೋದು ತಿನ್ನೋದು ಇಷ್ಟೇ. ಹಾಗೆ ಅಕ್ಕಪಕ್ಕದಲ್ಲಿ ಮನೆಗೆ ಹೋಗಿ ಪಂಚಾಯ್ತಿಗೆ ಮಾಡೋದು, ನಮ್ಮ ಮನೆದೆಲ್ಲ ವಿಷಯ ತಗೊಂಡು ಆ ಕಡೆ ಮನೆಗೆ ಹೋಗಿ ಹೇಳೋದು, ಇದೇ ಕೆಲಸ. ಏನು ಕೇಳ್ತೀಯ ಅವಳದು?
ಹೌದಾ, ನಿಮ್ಮ ಸೊಸೆ ಹಾಗಿದ್ದಾಳ? ಆದ್ರೆ ಅದ್ರ ನೋಡ್ರೆ ಹಂಗೆ ಅನ್ಸೋದೇ ಇಲ್ಲಲ್ಲ, ಎಲ್ಲ ಕೆಲಸ ಮಾಡ್ತಾ ಇರೋಳು ಹಂಗೆ ಕಾಣ್ತಾಳಲ್ಲ.
ಹೌದೌದು ಜ್ಯೋತಿ, ನಿನಗೆ ಹಾಗೆ ಕಾಣ್ತದೆ ನಮ್ಮ ಸೊಸೆದು. ಅವಳು ಯಾರು ಬಂದರೆ ಇಡೀ ಮನೆ ಕೆಲಸ ಎಲ್ಲ ತಾನೇ ಮಾಡ್ದೋಳ ಥರ ಮಾಡ್ತಾಳೆ, ನಾಟಕ ಮಾಡ್ತಾಳೆ ಅವಳು. ನಾವಿಬ್ಬರೇ ಇರಬೇಕು, ಒಂದು ಕಡೆ ಕೆಲಸ ಮಾಡೋದಿಲ್ಲ, ಎಲ್ಲ ಕೆಲಸನೂ ನಾನೇ ಮಾಡಬೇಕು ಗೊತ್ತಾ?
ಹೌದಾ ಗಿರಿಜಕ್ಕ, ಇಂಥ ಸೊಸೆಯರು ಇದ್ಬಿಟ್ರೆ ಆಯಿತು. ತಡಿ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ಆಂಟಿ ಚೆನ್ನಾಗಿದ್ದೀರಾ? ಮನೇಲೆಲ್ಲರೂ ಆರಾಮಿದ್ದಾರಾ? ಹೌದಮ್ಮ, ನಾನು ಚೆನ್ನಾಗಿದ್ದೀನಿ, ಮನೇಲೆಲ್ಲರೂ ಆರಾಮಿದ್ದಾರೆ. ಮತ್ತು ನೀ ಚೆನ್ನಾಗಿದೆಯಾ? ಅಲ್ಲಿ ಕೂತ್ಕೋ, ನನ್ನ ಹತ್ರ ಒಂದೆರಡು ಮಾತಾಡಬೇಕು. ಆಂಟಿ ಹೇಳಿ.
ನೋಡಮ್ಮ, ಅತ್ತೆ ಅಂದರೆ ದೇವ್ರ ಸಮಾನ. ಅತ್ತೆನ ಹೂವಿನಾಗೆ ನೋಡ್ಕೋಬೇಕು, ಅವಳ ಹತ್ರ ಕೆಲಸನೂ ಮಾಡಿಸ್ಕೋಬಾರ್ದು, ಗೊತ್ತಾಯ್ತಾ? <laughs> ಅತ್ತೆಯವರಿಗೆ ಸಣ್ಣ ಇರಬೇಕಾದ್ರಿಂದಲ ಕೆಲಸ ಮಾಡೋದಂದ್ರೆ ಅವರಿಗೆ ಒಂಥರ ಇಷ್ಟ. ಕೆಲಸ ಮಾಡದಿದ್ರೆ ಅವರಿಗೆ ಏನು ತೋಚೋದೇ ಇಲ್ಲ. ನನಗೂ ಆಸೆನೇ ಅತ್ತೆ ಹತ್ರ ಕೆಲಸ ಮಾಡಿಸ್ಬಾರ್ದು ಅನ್ನೋದು, ಆದರೆ ಅತ್ತೆ ಕೇಳೋದಿಲ್ಲಲ್ಲ. ನಾನೇ ಮಾಡ್ತೀನಿ ಅಲ್ಲ, ನಾನೇ ಮಾಡ್ತೀನಿ ಅಂತ ಹೇಳ್ತಾಳೆ. ಹೌದೌದು, ನಿಜ ಮಮತಾ ನೀನು ಹೇಳಿದ್ದು. ನಾನು ಮತ್ತು ನಿಮ್ಮ ಅತ್ತೆ ಇದ್ದಾರಲ್ಲ, ಸಣ್ಣ ಇರ್ಬೇಕಾದ್ರಿಂದಲೂ ಬರೀ ಕೆಲಸ ಮಾಡೋದು, ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲನೂ ನಾವೇ ಮಾಡೋದು. ಒಂಥರ ಬೇರೆಯವ್ರ ಚಾಕರಿ ಮಾಡೋದ ಥರ ಆಗಿಬಿಟ್ಟಿದೆ.
ಹಾಂ, ಚಾಕ್ರಿ ಮಾಡೋದಾ ಜ್ಯೋತಿ? ಅದು ನಿನಗೆ ಅಭ್ಯಾಸ ಇರ್ಬೋದು, ನನಗಿಲ್ಲ. ಚಿಕ್ಕಂದಿಂದಲೂ ನಾನು ಮಹಾರಾಣಿನೇ. ಸಣ್ಣ ಇರಬೇಕಾದ್ರೆ ನನಗೆ ಸ್ನಾನ ಮಾಡಿಸ್ಲಿಕ್ಕೆ ಒಬ್ಬಳು ದಾಸಿ ಬರ್ತಿದ್ಲು. ಈಗ ಸೊಸೆ ಬಂದ ಮೇಲೆ ನನಗೆ ಚಾಕ್ರಿ ಮಾಡೋದೇ ಆಗಿಬಿಟ್ಟಿದೆ ನೋಡು.
<laughs> ಗಿರಿಜಕ್ಕ, ನನ್ನ ಹತ್ರ ಹೇಳ್ತೀಯ ಸಣ್ಣ ಇರ್ಬೇಕಾದ ವಿಷಯ? ನಾನು ನೀನು ಆಚೆ ಈಚೆ ಮನೆಯವರು, ನೆನಪಿದೆ ಅಲ್ಲ ನಿನಗೆ? ನನ್ನ ಹತ್ರ ನೀನು ಹೇಳಲಿಕ್ಕೆ ಬರಬೇಡ. ನನಗಿಂತ ನಿನಗೆ ಎರಡು ಪಾಲು ಹೆಚ್ಚು ಕೆಲಸ ಜಾಸ್ತಿ ಇತ್ತು. ಈಗ ಕೂಡ ನೀನು ಯಾವ ಬದಲಾವಣೆಯೂ ಇಲ್ಲ. ಆಗ ಕೂಡ ನೀನು ಇಲ್ಲದನ್ನು ಇದ್ದ ಹಾಗೆ ನೀನು ಹೇಳ್ತಿದ್ದೆ. ನಿನಗೆ ತೀರಿಸಲಾಗದ ಆಸೆಗಳೆಲ್ಲ ತೀರ್ದಂಗೆ ಮಾತಾಡ್ತಿದ್ದೆ. ಈಗಲೂ ನೀನು ಹಾಗೆ ಎಲ್ಲ ಸುಳ್ಳು ಸುಳ್ಳೇ ಮಾತಾಡ್ತೀಯಲ್ಲ. ಜ್ಯೋತಿ ಆಂಟಿ, ಏನಂದರೆ ನಾನು ಅವರಿಗೆ ಕೆಲಸ ಮಾಡಲಿಕ್ಕೆ ಕೊಡೋದಿಲ್ಲ, ಆರಾಮಾಗಿ ಕೂತ್ಕೋತಾರೆ. ಹಾಗಾಗಿ ಅವ್ರ ನಾಲ್ಗೆಗೆ ಕೆಲಸ ಕೊಟ್ಕೊಳ್ತಾರೆ ಅನ್ನಿ. ಅಕ್ಕಪಕ್ಕದ ಮನೆಯವ್ರ ಹತ್ರ ಹೋಗಿ ನನ್ನ ಬಗ್ಗೆ ಹೇಳೋದು ಆ ಥರ ಮಾಡ್ತಾರೆ. ಒಟ್ಟು ಅವ್ರ ಆಸೆ ತೀರೋದೇ ಇಲ್ಲ ಬಿಡಿ.
ಹಾಗೇನಿಲ್ಲ, ನಾ ಯಾರ ಹತ್ರನೂ ನಿನ್ನ ಬಗ್ಗೆ ಏನು ಕೆಟ್ಟದಾಗಿ ಹೇಳಲಿಲ್ಲ ಆಯಿತಾ?
ಗಿರ್ಜಕ್ಕ, ನಿನಗೊಂದು ಮಾತು ಹೇಳ. ಅಕ್ಕಪಕ್ಕದ ಮನೆಯವ್ರ ಹತ್ರ ಮನೆ ವಿಷಯನ ಯಾವುದು ಹೇಳಲಿಕ್ಕೆ ಹೋಗಬೇಡ. ಅವರು ಇದನ್ನು ನೀವು ಈಗ ಹೇಳಿದ್ ಹೇಳಿರ್ತೀಯಲ್ಲ, ಅದನ್ನು ಇನ್ನೊಂದು ಮನೆಗೆ ಹೋಗಿ ಹೇಳ್ತಾರೆ, ನಗಾಡ್ತಾರೆ. ಅದನ್ನು ಅವ್ರು ತುಂಬ ಹೇಳ್ಕೊಬರ್ತಾರೆ. ಅದ್ರಲ್ಲಿ ನಿನ್ನ ಸೊಸೆ ಭಾಳ ಒಳ್ಳೆಯವಳು, ಏನು ಕೆಲಸ ಕೊಡಲ್ಲ, ನಾನು ನೋಡಿದ್ದೀನಿ. ನೀನೇ ಸುಮ್ಮ ಸುಮ್ಮನೆ ಸುಳ್ಳು ಸುಳ್ಳಾಗಿ ಹೇಳ್ತೀಯ. ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ, ಅದು ಖುಷಿ ಪಡು. ಯಾಕೆ ಹಂಗೆ ಮಾಡ್ತೀಯ ಪಾಪ? ಅವಳು ಬೇರೆ ಮನೆಯಿಂದ ಬಂದ ಹೆಣ್ಣು, ನೀನು ಒಂಥರ ಮಗಳಾಗಿ ನೋಡ್ಕೊಳ್ಬೇಕು. ಅದನ್ನು ಬಿಟ್ಟು ಕೆಲಸ ಕೊಡ್ತಾಳೆ, ಕೆಲಸ ಮಾಡಿಸ್ತಾಳೆ, ಹಾಗೆ ಹೀಗೆ ಅಂತ ಯಾಕೆ ಸುಳ್ಳು ಸುಳ್ಳು ಹೇಳ್ತೀಯ? ಸಣ್ಣ ಪುಟ್ಟ ತಪ್ಪು ಆಗ್ತದೆ, ಅದನ್ನು ತಿದ್ಕೊಂಡು ಹೋಗ್ಬೋದು ನಿನ್ನ ಕರ್ತವ್ಯ ಅಲ್ವಾ? ಏನಾದರೂ ತಪ್ಪಾಗಿದ್ದರೆ ನೀನು ಹೇಳಬೇಕು, ಈ ಥರ ಮಾಡಬೇಡ, ಹಿಂಗೆ ಮಾಡಬೇಡ, ನನಗೆ ಇಷ್ಟ ಆಗಲ್ಲ ಅಂತ ಹೇಳಿದರೆ ಅವಳು ಅರ್ಥ ಮಾಡ್ಕೊಳ್ತಾಳೆ, ಆಯಿತಾ? ಇನ್ನು ಮುಂದೆ ಯಾವ ವಿಷಯನೂ ನಿನ್ನ ಸೊಸೆ ವಿಷಯ ಆಗಲಿ, ಮನೆ ವಿಷಯ ಆಗಲಿ, ಯಾವುದನ್ನು ಅಕ್ಕಪಕ್ಕದ ಮನೆಯವ್ರ ಹತ್ರ ಹೇಳ್ಕೊಳ್ಬೇಡ, ಆಯಿತಾ? ಹೌದು ಜ್ಯೋತಿ ಆಂಟಿ, ಏನಾದರೂ ತಪ್ಪಿದರೆ ಹೇಳಬೇಕಲ್ವಾ? ಅದನ್ನು ಬಿಟ್ಟು ಅಕ್ಕಪಕ್ಕದ ಮನೆಯವ್ರ ಹತ್ರ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿದರೆ ಏನು ಆಗುತ್ತೆ? ನಾನು ನಾನು ಚೇಂಜಸ್ ಮಾಡ್ಕೊಳ್ಳಿಕ್ಕಾಗುತ್ತಾ? ಇಲ್ಲ ಅಲ್ಲ. ನನ್ನ ಹತ್ರ ಹೇಳಬೇಕಲ್ವ? ಅದನ್ನು ಬಿಟ್ಟು ಬೇರೆಯವ್ರ ಹತ್ರ ಹೋಗಿ ಏನಾದರೂ ಹೇಳೋದು, ನಾನು ಏ ಎಲ್ಲನೂ ಸಹಿಸ್ಕೊಂಡು ಸುಮ್ಮನೆ ಇರ್ತೀನಿ. ಯಾಕೆ ಹೇಳಿ, ನಮ್ಮ ಅತ್ತೆ ಬೆ ಒಂದಲ್ಲ ಒಂದಿನ ಚೇಂಜ್ ಆಗ್ತಾಳೆ ಅಂತ. ಅದನ್ನು ನಾನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ತುಂಬ ಬೇಜಾರಾಗುತ್ತೆ ಆಂಟಿ. ನೀವೀಗ ಹೇಳಿದ್ದಲ್ಲ, ನನ್ನ ಬಗ್ಗೆ ಮಾತಾಡಿದ್ರಲ್ಲ, ತುಂಬ ಖುಷಿ ಆಯಿತು.
ಸರಿ ಕಣೆ, ನಾನು ಯಾರ ಹತ್ರನೂ ಹೇಳಲ್ಲ ಆಯಿತಾ?
ಸರಿ ಗಿರ್ಜಕ್ಕ, ಸರಿ ಮಮತಾ, ಮತ್ತು ಜಗಳಾಡ್ಲಿಕ್ಕೆಲ್ಲ ಹೋಗಬೇಡಿ. ನಾನು ಹಿಂಗೆ ಬರ್ತೀನಿ, ನನಗೆ ಮತ್ತು ಕೆಲಸ ಇದೆ, ಆಯಿತಾ?
ಏ ಜ್ಯೋತಿ, ಅಪರೂಪಕ್ಕೆ ಬಂದಿದ್ಯಾ, ಊಟ ಮಾಡ್ಕೊಂಡು ಹೋಗು. ಮಮತಾ, ಅಡುಗೆ ಮಾಡಮ್ಮ ಬೇಗ, ಊಟ ಮಾಡ್ಕೊಂಡು ಹೋಗಲಿ, ಅಪರೂಪಕ್ಕೆ ಬಂದಿದ್ದಾಳೆ ನನ್ನ ಫ್ರೆಂಡು.
ಸರಿ ಅತ್ತೆ, ಬೇಗ ಬೇಗ ಅಡುಗೆ ಮಾಡ್ತೀನಿ, ನೀವಿಬ್ಬರು ಟಿ ವಿ ನೋಡ್ತಾ ಇರಿ. ಜ್ಯೋತಿ ಆಂಟಿ, ಊಟ ಮಾಡ್ಕೊಂಡೇ ಹೋಗಬೇಕು, ನಾನು ಬೇಗ ಅಡುಗೆ ಮಾಡ್ತೀನಿ ಆಯಿತಾ? ಇಲ್ಲ ಗಿರ್ಜಕ್ಕ, ಇನ್ನೊಂದು ದಿನ ಬರ್ತೀನಿ, ನಂಗೆ ಭಾಳ ಕೆಲಸ ಇದೆ, ಬೇಗ ಮನೆಗೆ ಹೋಗಿ ಬೇಗ ಇನ್ನೊಂದು ಕಡೆ ಸಂಘ ಇದೆ, ಸಂಘಕ್ಕೆ ಹೋಗಬೇಕು. ಮಮತಾ, ಇನ್ನೊಂದು ದಿನ ಬರ್ತೀಯಮ್ಮ, ನೀನು ಬೇಜಾರು ಮಾಡ್ಕೋಬೇಡ. ಅವಳು ನಿಮ್ಮ ಅತ್ತೆ ಹಾಗೆ ಒಂದು ಸಣ್ಣ ಪುಟ್ಟ ತಪ್ಪಾಗ್ತದೆ, ಅವಳು ಏನಾದರೂ ಹೇಳ್ತಾಳೆ, ಸ್ವಲ್ಪ ಸಮಾಧಾನದಿಂದ ಇರಮ್ಮ ಆಯಿತಾ? ಸರಿ ಆಂಟಿ, ನೀವು ಹೇಳ್ದಂಗೆ ಇರ್ತೀನಿ. ಸಾವಕಾಸಾಗಿ ಹೋಗಿ ಬನ್ನಿ ಆಯಿತಾ? ಹೋಗಿ ಮುಟ್ದಂಗೆ ಒಂದು ಸರಿ ಫೋನ್ ಮಾಡಿ. ಸರಿ ಮಮತಾ, ಸರಿ ಗಿರ್ಜಕ್ಕ, ಹೋಗಿ ಬರ್ತೀನಿ.
ಮಮತಾ, ಸಾರಿ ಕಣಮ್ಮ, ನನ್ನಿಂದ ತಪ್ಪಾಗಿದೆ, ಬೇಜಾರು ಮಾಡ್ಕೋಬೇಡ. ಇನ್ನು ಮುಂದೆ ನಾನು ನಿನಗೆ ಏನು ಬೈಯೋದಿಲ್ಲ, ಹಾಗೆ ಅಕ್ಕಪಕ್ಕದವ್ರ ಹತ್ರ ಹೇಳೋದಿಲ್ಲ ಆಯಿತಾ? ನನ್ನ ಫ್ರೆಂಡ್ ಹತ್ರ ಬಂದಾಗ ನೀನು ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿಲ್ಲ, ಒಳ್ಳೆಯದಾಗಿ ಹೇಳಿದ್ಯಾ, ನನಗೆ ತುಂಬ ಖುಷಿ ಆಯಿತು. ಹಾಗೆ ನಾ ನನ್ನ ಮನಸ್ಸಲ್ಲೂ ಹಾಗೆ ಅನಿಸ್ತು, ನಾನು ನೋಡು ನನ್ನ ಸೊಸೆ ಬಗ್ಗೆ ಏನೆಲ್ಲ ಹೇಳಿದೆ, ಆದರೆ ನನ್ನ ಸೊಸೆ ನನ್ನ ಫ್ರೆಂಡ್ ಬಂದಾಗ ಏನೂ ಹೇಳಲಿಲ್ಲ, ನನ್ನ ತಪ್ಪನ್ನು ಹೇಳಿಲ್ಲಲ್ಲ ಅಂತ ಭಾಳ ಖುಷಿ ಆಯಿತು. ತಪ್ಪಾಯಿತು ಕಣಮ್ಮ, ಇನ್ನು ಮುಂದೆ ಏನೂ ನಿನಗೆ ಬೈಯೋದಿಲ್ಲ ಆಯಿತಾ?
ಸರಿ ಅತ್ತೆ, ಈಗಲಾರು ನನ್ನ ಅರ್ಥ ಮಾಡ್ಕೊಂಡ್ರಲ್ಲ, ನನಗೆ ತುಂಬ ಖುಷಿ ಆಯಿತು.